ಇನ್ನು ಬೆಂಗಳೂರಿನಲ್ಲಿ ಒಬ್ಬ ಐನಾತೆ ಕಳ್ಳ ಸಿಕ್ಬಿದ್ದಿದ್ದಾನೆ. ಇವನು ಅಂತಿಂತ ಕಳ್ಳ ಅಲ್ಲ, ಬರೋಬ್ಬರಿ ನೂರು ಬೈಕ್ಗಳನ್ನ ಕದ್ದಿದ್ದಾನಂತೆ ಈತ. ಕೊನೆಗೂ ತಗ್ಲಾಕೊಂಡಿದ್ದಾನೆ. ಬೈಕ್ ಕಳ್ಳತನದಲ್ಲಿ ಸೆಂಚುರಿ ಬಾರಿಸಿರುವ ಖದೀಮ ಈತ. ಮೂರು ವರ್ಷದಲ್ಲಿ ಈತ ಕದ್ದಿರೋದು ನೂರಕ್ಕೂ ಹೆಚ್ಚು ಬೈಕ್ಗಳನ್ನಂತೆ. ನೂರು ಬೈಕ್ಗಳು ಸಿಗಾ ಕದಿಯೋ ತನಕನೂ ಕೂಡ ಇವನು ಸಿಕ್ಕಾಕೊಂಡಿಲ್ಲ. KR Puram ಖಾಕಿ ಬಲೆಗೆ ಕೊನೆಗೂ ಈ ಖತರ್ನಾಕ್ ಖದೀಮ ಸಿಕ್ಕಿಬಿದ್ದಿದ್ದಾನೆ. ಬಹುಶಃ ನೂರು ಕದಿಲಿ ನೂರ ಒಂದು ಕದಿಯೋದಕ್ಕೆ ಹೋದಾಗ ಇವನನ್ನು ಹಿಡಿಯೋಣ ಅನ್ನುವಂಥ ಒಂದು ಪ್ಲಾನ್ ಇತ್ತೋ ಏನೋ ಗೊತ್ತಿಲ್ಲ. ನೂರು ಬೈಕ್ಗಳನ್ನು ಕದಿಯೋ ತನಕನೂ ಕೂಡ ಇವನು ಸಿಕ್ಕಾಕೊಂಡಿಲ್ಲ ಅಂತ ಹೇಳಿದ್ರೆ ಎಂಥ ಐನಾತಿ ಕಳ್ಳ ಇರ್ಬೋದು. ಆ ಶಿಶುಪಾಲನ್ ಸ್ಟೋರಿ ನೆನಪಾಗತ್ತೆ ಈತನನ್ನ ಗಮನಿಸ್ತಾ ಹೋದ್ರೆ. ನೋಡಿ, ಅದು ಹೇಗೆ ಕದೀತಾ ಇದ್ದ ಅನ್ನೋದನ್ನು ಕೂಡ ಆತ ತೋರ್ಸೋನು ನೋಡಿ ಅಲ್ಲಿ. ಆ ಬುಲೆಟ್ ಬೈಕ್ಗಳನ್ನು ಎಷ್ಟೊಂದು ಈಸಿಯಾಗಿ ಕದೀತಾ ಇದ್ದಾನೆ. ಆ ಹ್ಯಾಂಡ್ ಲಾಕು ಸೈಡ್ ಹಾಕಿರ್ತಾರಲ್ಲ ನೋಡಿ, ಅದು ಒಂದು ಸ್ಕ್ರೂ ಡ್ರೈವರ್ ಇದ್ರೆ ಸಾಕು, ಈಸಿಯಾಗಿ ಅದನ್ನು ಬ್ರೇಕ್ ಮಾಡ್ತಾನೆ, ಬುಲೆಟ್ ಎತ್ಕೊಂಡು ಪರಾರಿ ಆಗ್ತಾನೆ. ಕೊನೆಗೂ ಸಿಕ್ಕಾಕೊಂಡಿದ್ದಾನೆ ಈಗ.
ಡೈರೆಕ್ಟ್ ಆಯ್ತು, ಡೈರೆಕ್ಟ್ ಮಾಡ್ತಾನೆ, ಡೈರೆಕ್ಟ್ ಮಾಡ.
ಇವನ ಹೆಸರು ಪ್ರಸಾದ್ ಬಾಬು ಅಂತೆ, ಆಂಧ್ರದ ಬಂಗಾರುಪಾಳ್ಯಂನ ನಿವಾಸಿ ಈತ. ದುಬಾರಿ ಬೈಕ್ಗಳನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ದ ಈತ. ಮನೆ ಹೆಚ್ಚಿನ ಮಾಹಿತಿ ಪಡೆಯೋಣ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈಗ ಜಾಯ್ನ್ ಆಗಿದ್ದಾರೆ ನಮ್ಮ ಜೊತೆಗೆ. ಪ್ರಜ್ವಲ್, ಈ ಐನಾತಿ ಕಳ್ಳ ನೂರು ಬೈಕ್ಗಳನ್ನ ಕದಿಯೋ ತನಕನೂ ಕೂಡ ಸಿಕ್ಕಾಕೊಂಡಿಲ್ವಾ? ನೂರು ಬೈಕ್ಗಳನ್ನ ಕದ್ದ ನಂತರ ಈಗ ಹೆಂಗ್ ಸಿಕ್ಕಾಕೊಂಡ? ಪೊಲೀಸರು ಏನ್ ಹೇಳ್ತಾರೆ, ಹೇಗೆ ಹಿಡಿದ್ರು ಇವನನ್ನ, ಏನಿತನ ಒಂದು ವೃತ್ತಾಂತ?
ರೆಹಮಾನ್, ಈತ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಕಳ್ಳತನ ಮಾಡ್ತಿರಲಿಲ್ಲ. ಕಳೆದ ಒಂದು ಎರಡು ತಿಂಗಳಲ್ಲಿ ಬೆಂಗಳೂರಿನಲ್ಲೇ ಹೆಚ್ಚಾಗಿ ಕಳ್ಳತನ ಮಾಡಿದ್ದ. ಅದರಲ್ಲಿ KR Puram, ಮಾದೇವಪುರ ಭಾಗದಲ್ಲಿ ಕಳ್ಳತನ ಮಾಡಿ KR Puram ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೈದು ಬೈಕ್ ಕಳ್ಳತನದ ಎಫ್ I ಆರ್ಗಳು ದಾಖಲಾಗ್ತವೆ. ಪದೇ ಪದೇ ದಾಖಲಾದಾಗ ಪೊಲೀಸರು ಈ ಒಂದು ಕೇಸನ್ನ ಬೆನ್ನತ್ತಿ ಹೋದಾಗ ಈ ಆರೋಪಿ ಪ್ರಸಾದ್ ಬಾಬು, ಈ ಆರೋಪಿಯನ್ನ ಅರೆಸ್ಟ್ ಮಾಡ್ತಾರೆ. ಬಾಬುವನ್ನ ಅರೆಸ್ಟ್ ಮಾಡಿದ ಮೇಲೆ ಪೊಲೀಸರಿಗೆ ಗೊತ್ತಾಗುವಂಥದ್ದು, ಈತ ಕಳೆದ ಎರಡೂವರೆ ಮೂರು ವರ್ಷಗಳಿಂದ ಆಂಧ್ರದ ತಿರುಪತಿ ಸೇರಿದಂತೆ ಹಲವು ಭಾಗಗಳಲ್ಲಿ ಹಲವು ನಗರಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಬೈಕ್ಗಳನ್ನ ಕಳ್ಳತನ ಮಾಡ್ತಿದ್ದ ಅಂತ ಒಂದೊಂದು ಪ್ಯಾಟರ್ನ್ ಇತ್ತು. ಕೇವಲ ಒಂದೇ ವೆರೈಟಿ ಆದಂತ ಬೈಕ್ಗಳನ್ನ ಕಳ್ಳತನ ಮಾಡ್ತಿದ್ದ. ಈ ಪಲ್ಸರ್ ಟೂ ಟ್ವೆಂಟಿ ಬೈಕ್ ಅನ್ನ ಕಳ್ಳತನ ಮಾಡಕ್ ಶುರು ಮಾಡ್ದ ಅಂತಂದ್ರೆ ಅವನು ಬ್ಲಾಕ್ ಅಂಡ್ ರೆಡ್ ಕಾಂಬಿನೇಷನ್ ಇರುವಂತ ಬೈಕ್ಗಳನ್ನೇ ಹುಡುಕಿ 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 ಕಳ್ಳತನ ಮಾಡ್ತಿದ್ದ. ಅದಾದ್ಮೇಲೆ ಆಕ್ಸಿಸ್ ಬೈಕ್ ಅನ್ನ ಕಳ್ಳತನ ಮಾಡಕ್ ಶುರು ಮಾಡಿದ್ರೆ ಬ್ಲೂ ಕಲರ್ ಬೈಕ್ ಅನ್ನೇ ಕಳ್ಳತನ ಮಾಡ್ತಿದ್ದ. ಮತ್ತೆ ರಾಯಲ್ ಎನ್ಫೀಲ್ಡ್ ಈತನಿಗೆ ಬೇಡಿಕೆ ಇತ್ತು ಅಂತ ಹೇಳಿ ಹೆಚ್ಚಾಗಿ ಬೈಕ್ಗಳನ್ನ ಕಳ್ಳತನ ಮಾಡ್ತಿದ್ದ. ಒಂದೇ ಒಂದು ಸ್ಕ್ರೂ ಡ್ರೈವರ್ ಅನ್ನ ಬಳಸಿ ಈತ ಆ ಒಂದು ಹ್ಯಾಂಡಲ್ ಲಾಕ್ ಅನ್ನ ಮುರಿತಾನೆ. ಅದಾದ್ಮೇಲೆ ಇನ್ನೊಂದು ಚಿಕ್ಕ ಬ್ಲೇಡ್ ಅನ್ನ ಬಳಸ್ಕೊಂಡ್ಬಿಟ್ಟು ಆ ವೈರ್ ಅನ್ನ ಕಿತ್ತು ಡೈರೆಕ್ಟ್ ಅನ್ನ ಮಾಡ್ಕೊಂತಾನೆ. ಅಷ್ಟೇ, ತುಂಬಾ ಸಿಂಪಲ್ ಆಗಿ ಕಳ್ಳತನ ಮಾಡ್ಕೊಳ್ತಾನೆ. ಬಸ್ಸಲ್ಲಿ ಬರ್ತಾನೆ, ಆ ಬೈಕ್ಗಳನ್ನ ಕಳ್ಳತನ ಮಾಡ್ಕೊಳ್ತಾನೆ. ಕಳ್ಳತನ ಮಾಡ್ಕೊಂಡು ಸೀದಾ ವಾಪಸ್ ಹೋಗಿ ಮತ್ತೆ ಆಂಧ್ರದಲ್ಲೇ ಮಾರಾಟವನ್ನ ಮಾಡ್ತಾನೆ. ಈತನ ಬಳಿ ಈಗ ಸದ್ಯಕ್ಕೆ ನೂರು ಬೈಕ್ಗಳನ್ನ KR Puram ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆದ್ರೆ ಈತ ನೂರಕ್ಕೂ ಹೆಚ್ಚು ಬೈಕ್ಗಳನ್ನ ಕಳ್ಳತನ ಮಾಡಿರೋದ್ರ ಬಗ್ಗೆ ಗೊತ್ತಾಗಿದೆ. ಬಹುಪಾಲು ಈತ ಕಳ್ಳತನ ಮಾಡ್ತಿದ್ದಂತ ಬೈಕ್ಗಳು ಮತ್ತೆ ಕಳ್ಳತನ ಮಾಡ್ತಿದ್ದಂತ ಏರಿಯಾಗಳು ಯಾವ ರೀತಿ ಇರ್ತಿತ್ತು ಅಂತ ಅಂದ್ರೆ ಸಿಟಿಯ ಔಟ್ಸ್ಕರ್ಟ್ಸ್ ನಲ್ಲೇ ಬಂದು ಕಳ್ಳತನ ಮಾಡ್ಕೊಂಡು ವಾಪಸ್ ಹೋಗ್ತೀವಿ ಅಂತ ಗೊತ್ತಾಗಿದೆ.
Yes,
ಇನ್ನು ಪೊಲೀಸರು ಹೆಚ್ಚಿನ ತನಿಖೆಯನ್ನ ಮಾಡ್ತಿದ್ದಾರೆ Rehman.
okay, thank you Prajwal.